ಶ್ರಾವಣಿ ತಾನಾಗಿ ಹೇಳುವ ಮೊದಲೇ ಶರ್ಮಿಳಾ ಪವರ್ ಟವರ್ಸ್ನ ಬುನಾದಿ ಕಲ್ಲಿಗೆ ಚಿರಂತ್ ಮತ್ತು ಗಿರಿಬಾಬು ಹಾರೆ ಇಕ್ಕಿ ಮೀಟುತ್ತಿರುವ ಸಂಗತಿಯನ್ನ ಅರಿತು ಅರ್ಥ ಮಾಡಿಕೊಂಡು ಆಕೆಯೊಂದಿಗೆ ಮಾತಿಗೆ ಇಳಿದಿದ್ದಳು. ಈ ವಿಷಯ ಮತ್ಯಾರ ಹತ್ತಿರವೂ ಮಾತನಾಡಬೇಡ Shravani, not even with Shishir. ಎಲ್ಲ ಮನಸ್ಸಿನಲ್ಲೇ ಇಟ್ಕೋ. ಜಾಣ ವ್ಯಾಪಾರಸ್ಥೆ ತನಗಿಂತ ಹೆಚ್ಚಾಗಿ ಪ್ರತಿಸ್ಪರ್ಧಿಯ ಚಾಲ್ಗಳನ್ನ ಗಮನಿಸ್ತಾ ಇರ್ತಾಳೆ. ಚಿಕ್ಕ ಪುಟ್ಟವು ಐದು ಟೆಂಡರು ನಿನ್ನ ಕೈ ಬಿಟ್ಟು ಹೋಗಿರೋದು ನನಗೆ ಗೊತ್ತು. ಅದಕ್ಕೆಲ್ಲ ಗಾಬರಿ ಆಗಬೇಕಾಗಿಲ್ಲ. ಆರನೆಯ ಟೆಂಡರ್ಗೆ ಅವರಿಬ್ಬರೂ ಆಕಳಿಸಿ ಕುಳಿತಿದ್ದಾರೆ. ಅದರ ಮೊತ್ತವೂ ದೊಡ್ಡದಿದೆ. ನಿನ್ನ ಆಫೀಸಿನಿಂದ ಇವತ್ತಿಗೂ ನೀನು ಹಾಕಿದ ಟೆಂಡರ್ಗಳ ರಹಸ್ಯ ಮೊತ್ತ ಚಿರಂತ್ಗೆ ತಲುಪುತ್ತಿದೆ. ಅದು ಈ ಬಾರಿಯೂ ತಲುಪಲಿ. ನೀನು ಒಂಬತ್ತು ಲಕ್ಷದ ಎಂಬತ್ತೊಂಬತ್ತು ಸಾವಿರಕ್ಕೆ ಟೆಂಡರ್ ಹಾಕಿದ್ರೆ ಚಿರಂತ್ ಒಂಬತ್ತು ಲಕ್ಷದ ಎಂಬತ್ತೇಳು ಸಾವಿರಕ್ಕೆ ತನ್ನ ಟೆಂಡರ್ ಕುದುರಿಸ್ತಾನೆ. ಅದನ್ನೇ ಬುದ್ಧಿವಂತಿಕೆ ಅಂದ್ಕೊಂಡಿದ್ದಾನೆ. ಕರೆಕ್ಟಾಗಿ ಐದು ಸಲ ಆ ಬುದ್ಧಿವಂತಿಕೆ ಕೆಲಸ ಮಾಡಿದೆ ಎಂಬುದು ನಿಜ. ಐದು ಟೆಂಡರು ನಿನ್ನ ಕೈ ತಪ್ಪಿ ಹೋಗಿವೆ. ಆರನೇ ಟೆಂಡರು ಲಕೋಟೆ ಬಿಚ್ಕೊಳ್ಳೋದಕ್ಕೆ ಇನ್ನೂ ಆರು ದಿನಗಳಿವೆ. ಈ ಸಲ ನೀನು ಕೊಡುವ ಹೊಡೆತ ಸ್ಪರ್ಧಿಗೆ ಸರ್ವನಾಶ ಮಾಡಿಬಿಡ್ಬೇಕು. ಬದುಕಿದ್ದಿದ್ರೆ ಅಪ್ಪ ಅದನ್ನೇ ಮಾಡ್ತಾ ಇದ್ರು. ಪ್ರತಿಸ್ಪರ್ಧಿಗೆ ಮೊದಮೊದಲು ಗೆಲುವಿನ ರುಚಿ ಹತ್ತಿಸಬೇಕು. ಆಮೇಲೆ ಕೊಡೋ ಹೊಡೆತ ಅವನನ್ನ ಅನಾಮತ್ತಾಗಿ ಮುಗಿಸಿ ಹಾಕುವಂತಿರಬೇಕು. Do that. ವ್ಯಾಪಾರದಲ್ಲಿ, ಯುದ್ಧದಲ್ಲಿ ಸ್ನೇಹಿತರು ಇರೋದಿಲ್ಲ. ಗೆದ್ದ ಮೇಲೆ ಅವರ ಬಗ್ಗೆ ಕರುಣೆ ತೋರಿಸೋದು ಅದು ಬೇರೆದೇ ಮಾತು. Kill them this time. ಹುರುಪು ತುಂಬಿದ್ದಳು ಶರ್ಮಿಳಾ. ಇಡಬೇಕಾದ ಪ್ರತಿ ಹೆಜ್ಜೆಯದು ಸ್ಪಷ್ಟ ನಿರ್ದೇಶನ ನೀಡಿದ್ದಳು. ಅಂದುಕೊಂಡ ದಿನವೇ ಪ್ರತಿ ಸಲದ ಹಾಗೆ ಶ್ರಾವಣಿ ಸರ್ಕಾರಕ್ಕೆ ಕಾಂಟ್ರಾಕ್ಟಿನ ಟೆಂಡರು ಸಲ್ಲಿಸುವ ದಿನದಂದು ತನ್ನ ಕಚೇರಿಯ ಮೂವರು ಹಿರಿಯ ಉದ್ಯೋಗಿಗಳನ್ನ ಕರೆಸಿಕೊಂಡಳು. ಆ ಪೈಕಿ ಒಬ್ಬಾತ ಅಪ್ಪನ ಆತ್ಮ ಬಂಧುವಿನಂತಿದ್ದ ಹಚ್ಚ ಹಳೆಯ ಆಡಿಟರ್. ಇನ್ನೊಬ್ಬಾತ ಅರ್ಧ ಆಯುಷ್ಯವನ್ನೇ ಜಗನ್ಮೋಹನ್ ರಾವ್ನೊಂದಿಗೆ ಕಳೆದು ಬಿಟ್ಟಿದ್ದ ಅಕೌಂಟೆಂಟ್. ಮೂರನೆಯಾತ ಅರವತ್ತರ ಅಂಚಿನಲ್ಲಿದ್ದ ನಂಬಿಕಸ್ಥ ಇಂಜಿನಿಯರ್. ಹೆಸರು ವೆಂಕಟರಾಮಯ್ಯ. ತುಂಬಾ ನಂಬಿಕಸ್ಥ, ಅಪ್ಪನ ಅನೇಕ ಯಶಸ್ಸುಗಳಿಗೆ ಕಾರಣನಾದವನು. ಒಂದೇ ಒಂದು ದುರಭ್ಯಾಸವಿಲ್ಲ, ಸಂಸ್ಥೆಗೆ ದ್ರೋಹ ಮಾಡಿದ ಇತಿಹಾಸವಿಲ್ಲ. ಚಿಕ್ಕಂದಿನಲ್ಲಿ ಶ್ರಾವಣಿಯನ್ನ ಎತ್ತಿಳಿಸಿದ ವೃದ್ಧ. ಈ ಮೂವರಲ್ಲಿ ಪವರ್ ಟವರ್ಸ್ಗೆ ದ್ರೋಹ ಬಗೆಯುತ್ತಿರುವವರು ಯಾರು? ಯಾರು ಹಾಗೆ ಕಾಣ್ತಾ ಇಲ್ಲ. ಮೂವರು ತನ್ನೆದುರಿಗೆ ಕುಳಿತು ಹಿಡಿಯಲಿರುವ ಟೆಂಡರ್ನ ಸಾಧಕ ಬಾಧಕಗಳನ್ನ ಚರ್ಚಿಸುತ್ತಾರೆ. ಇಷ್ಟು ಮೊತ್ತ ಕೋಟ್ ಮಾಡಿದ್ರೆ ಗಿಟ್ಟಬಹುದು ಅಂತ ಸಲಹೆ ಕೊಡ್ತಾರೆ. ಕರಾರುವಕ್ಕಾಗಿ ಅವರು ಹೇಳಿದ ಮೊತ್ತವನ್ನೇನೂ ತಾನು ಟೆಂಡರ್ ಫಾರ್ಮ್ನಲ್ಲಿ ನಮೂದಿಸೋದಿಲ್ಲ. ತಾನು ನಮೂದಿಸಿದ ಅಂಕಿ ಕೂಡ ಅವರ ಕಣ್ಣಿಗೆ ಬೀಳೋದಿಲ್ಲ. ಒಬ್ಬಳೇ ಕುಳಿತು ಟೆಂಡರ್ ಫಾರ್ಮ್ ತುಂಬಿಸಿ ಲಕೋಟೆಗೆ ಹಾಕಿ ಸೀಲ್ ಮಾಡಿ ತಾನೇ ಸರ್ಕಾರಿ ಕಚೇರಿಗೆ ತಲುಪಿಸಿ ಬರುತ್ತಾಳೆ. ಆದರೂ ಮೋಸವಾಗುತ್ತಿದೆ. ಹೇಗೆ?
ಅವತ್ತು ಉತ್ತರ ಸಿಕ್ಕಿಯೇ ಬಿಟ್ಟಿತು. ಹಿಡಿಯಲಿರುವ ಅರವತ್ತು ಲಕ್ಷ ರೂಪಾಯಿಗಳ ದೊಡ್ಡ ಟೆಂಡರಿನ ಬಗ್ಗೆ ಚರ್ಚೆಯಾಯಿತು. ಅದರ ಮೊತ್ತವೂ ನಿಗದಿಯಾಯಿತು. ತುಂಬಾ ರಹಸ್ಯವಾಗಿ ಅಲ್ಲದಿದ್ದರೂ ಆ ಮೂವರು ಗೆಳೆಯರು ಕುಳಿತಿದ್ದ ಹಾಗೆಯೇ ಟೆಂಡರ್ ಫಾರ್ಮ್ ತುಂಬಿಸಿ ಲಕೋಟೆಗೆ ಹಾಕಿದಳು. ಮೀಟಿಂಗ್ ಮುಗಿದು ಮೂರು ಜನ ಹಿರಿಯ ಉದ್ಯೋಗಿಗಳು ಎದ್ದು ನಿಂತರು. ವೃದ್ಧ ಇಂಜಿನಿಯರ್ ವೆಂಕಟರಾಮಯ್ಯ ತೀರಾ ಎದ್ದು ಹೊರಡುವ ಮುನ್ನ ಟೇಬಲ್ನಿನ ಮೇಲೆ ಬಿದ್ದಿದ್ದ ಕಾರ್ಬನ್ ಪೇಪರ್ ಕೈಗೆತ್ತಿಕೊಂಡ್ಬಿಟ್ಟ. ಶ್ರಾವಣಿಗೆ ತಕ್ಷಣ ಹೊಳೆಯಿತು. ಈಗಷ್ಟೇ ತಾನು ಕಾರ್ಬನ್ ಪೇಪರ್ ಇರಿಸಿದ ಟೆಂಡರ್ ಫಾರ್ಮ್ಗಳಲ್ಲಿ ಐವತ್ತೊಂಬತ್ತು ಲಕ್ಷ ಎಪ್ಪತ್ತು ಸಾವಿರದ ಮೊತ್ತ ಭರ್ತಿ ಮಾಡಿದ್ದಾಳೆ. ಕಾರ್ಬನ್ ಪೇಪರ್ ಒಯ್ದು ದೀಪದ ಬೆಳಕಿಗೆ ಇಟ್ಟರೆ ಅಂಕಿ ಎಷ್ಟೆಂಬುದು ನಿಚ್ಚಳವಾಗಿ ಗೊತ್ತಾಗುತ್ತದೆ. ವೃದ್ಧ ಇಂಜಿನಿಯರ್ ಈ ಹಿಂದೆ ಐದು ಸಲ ತನ್ನನ್ನ ವಂಚಿಸಿದ್ದೇ ಹೀಗೆ. ಒಂದು ಕಾರ್ಬನ್ ಪೇಪರಿನ ತುಣುಕನ್ನ ಆತ ಚಿರಂತ್ಗೆ ಎಷ್ಟು ರೂಪಾಯಿಗಳಿಗೆ ಮಾರ್ಕೊಳ್ತಾನೆ? ಅಂದ್ಹಾಗೆ ವೆಂಕಟರಾಮಯ್ಯನವರೇ, ನಿಮ್ಮ ಮಗಳ ಮದುವೆ ಯಾವಾಗ? ತೀರಾ ಚೇಂಬರ್ನಿಂದ ಆತ ಕಾಲು ಹೊರಗಿಡುತ್ತಿದ್ದ ಘಳಿಗೆಯಲ್ಲೇ ಕೇಳಿಬಿಟ್ಲು ಶ್ರಾವಣಿ. ಯಾಕೋ ವೃದ್ಧನ ಮುಖದ ಕವಳಿಕೆಗಳು ತಕ್ಷಣ ಬದಲಾದವು. ಅವತ್ತೇ ರಾತ್ರಿ ಶ್ರಾವಣಿ ಒಬ್ಬಳೇ ಕುಳಿತು ಮತ್ತೊಂದು ಟೆಂಡರ್ ತುಂಬಿಸಿದಳು, ಐವತ್ತೈದೇ ಲಕ್ಷದ ಮೊತ್ತಕ್ಕೆ. ಟೆಂಡರ್ ಹಿಡಿಯಲಿರುವ ಕಂಪನಿಯ ಹೆಸರು ಕೂಡ ಹೊಸದಾಗಿತ್ತು, ಎಸ್ ಎಸ್ ಬಿಲ್ಡರ್ಸ್. ಈ ಬಾರಿ ಚಿರಂತ್ ಮೋಸ ಹೋಗಲಿದ್ದ. ಸನ್ನಿವೇಶ ಬದಲಾಗ್ತಾ ಇದೆ. ಚಿರಂತ್ ಮಾತೆ ಕಳೆದುಕೊಂಡವನಂತೆ ಕುಳಿತು ಬಿಟ್ಟಿದ್ದ. ಇರಾನಿ ಚಾಯ್ ಹೋಟೆಲ್ದಿನ ಮೂಲೆ ಮಂಕಾಗಿತ್ತು. ಮಾಲೀಕನ ರೇಡಿಯೋದಲ್ಲಿ ಹಾಡಿರ್ಲಿಲ್ಲ. ಟೇಬಲ್ ಒರೆಸುವ ಚುರುಕು ಕೈಗಳ ಬಾಬಾ ಜಾನಿ ಇರಲಿಲ್ಲ. ಶಿಶಿರ್ ಎದುರಿಗೆ ಕುಳಿತು ಸುಮ್ಮನೆ ಸಿಗರೇಟ್ ಸುಡುತ್ತಿದ್ದ. ಅಕ್ಕಪಕ್ಕದ ಟೇಬಲ್ಗಳಲ್ಲಿ ಹುಡುಗರಿದ್ದರಾದರೂ ಇವರಿಬ್ಬರ ಮೌನ ಗಮನಿಸಿದ ಅವರ್ಯಾರೂ ಇವರನ್ನ ಮಾತಿಗೆ ಎಳೆಯುವ ಗೋಜಿಗೆ ಹೋಗಲಿಲ್ಲ. ಒಂದು ವರ್ಷ ಮುಗ್ದೇ ಹೋಯಿತು ಎಂಬ ವಾಕ್ಯವನ್ನ ತನಗೆ ತಾನೇ ಎಂಬಂತೆ ಶಿಶಿರ್ಚಂದ್ರ ಹೇಳಿಕೊಂಡು ನಿಟ್ಟುಸಿರಾದ. ಬೆಟ್ ಗೆಲ್ಲಲು ಉಳಿದಿರುವುದು ಇನ್ನೆರಡೇ ವರ್ಷ. ಮಹಾನದಿಯಲ್ಲಿ ನೀರು ಸುರಿಯುವ ರಭಸ ದೊಡ್ಡದ? ತನ್ನ ಬದುಕಿನ ದಿನಗಳು ಸರಿಯುವ ವೇಗ ದೊಡ್ಡದ? ಶಿಶಿರ್ಚಂದ್ರ ಪ್ರಶ್ನೆ ಕೇಳಿಕೊಳ್ಳುತ್ತಿದ್ದ. ಬರಲಿರುವ ದಿನಗಳು ಮತ್ತೂ ಬೇಗನೆ ಸರಿಯಲಿದೆ ಎಂಬುದು ಅವನಿಗೆ ಖಾತರಿಯಾಗಿತ್ತು. ಈ ವರ್ಷ ಇನ್ನೊಂದು ಪರೀಕ್ಷೆ ಇದೆ. ಈ ವರ್ಷ ಕೋರ್ಟಿನಲ್ಲಿ ಕೇಸು ನಡೆಯಲಿದೆ. ಈ ವರ್ಷ ಪಾಗಡದಿನ್ನೆಯ ಕ್ವಾರಿಗಳ ಲಾಭದ ಮೊದಲ ಫಸಲು ಕೈಗೆ ಬರಲಿದೆ. ಈ ವರ್ಷ ತನ್ನದೇ ಆದದ್ದೊಂದು ಪುಟ್ಟ ಪವರ್ ಟವರ್ಸ್ ಎದ್ದು ನಿಲ್ಲಲಿದೆ. ಈ ವರ್ಷ ಬದುಕು ಬಹುದೊಡ್ಡ ತಿರುವು ಪಡೆಯಲಿದೆ. ಈ ವರ್ಷ ಅಮ್ಮ ನೆಮ್ಮದಿಯಾಗಿರುತ್ತಾಳೆ. ಈ ವರ್ಷ ಗೋಮತಿ ಒಂಚೂರು ದೊಡ್ಡವಳಾಗಿದ್ದಾಳೆ. ಈ ವರ್ಷ ಶ್ರಾವಣಿ ಒಲಿಯುತ್ತಾಳ? ಗಕ್ಕನೆ ನಿಂತಿತು ಆಲೋಚನೆ.
ಈ ವರ್ಷ ನಾನು ಕಾಲೇಜ್ಗೆ ಬರ್ಕೂಡ್ದು ಅಂದ್ಕೊಂಡಿದ್ದೀನಿ, ಪಸೆ ಇಲ್ಲದ ದನಿಯಲ್ಲಿ ಹೇಳಿದ್ದ ಚಿರಂತ್. ಹೋದ ವರ್ಷ ಅವನು ಪರೀಕ್ಷೆಯನ್ನೇ ಬರೆದಿರಲಿಲ್ಲ. ಎಲ್ಲ ಸಬ್ಜೆಕ್ಟು ನೆಲ ಕಚ್ಚಿ ಕುಳಿತಿದ್ವು. ಪಾಗಡದಿನ್ನೆಯ ಕ್ವಾರಿ ಜವಾಬ್ದಾರಿ ಹಂಚಿಕೊಳ್ಳಲು ಶಿಶಿರನಿದ್ದಾನೆ, ಸತ್ಯವೇಲು ಇದ್ದಾನೆ. ಆದರೆ ಆರಂಭಿಸಲಿರುವ ಆಫೀಸು, ಕಟ್ಟಿಸುತ್ತಿರುವ ಮನೆ ಅನಿವಾರ್ಯವಾಗಿ ತಾನೇ ನೋಡಿಕೊಳ್ಳಬೇಕು. ಯಾವ ಕ್ಷಣದಲ್ಲಿ ಗಿರಿಬಾಬು ಹೇಗೆ ಬದಲಾಗುತ್ತಾನೋ ಕಂಡವರ್ಯಾರು? ಚಿರಂತ್ ತಾತ್ಕಾಲಿಕವಾಗಿಯಾದರೂ ಕಾಲೇಜು ಬಿಟ್ಟು ಬಿಡುವ ನಿರ್ಧಾರಕ್ಕೆ ಬಂದಿದ್ದ. ಎಲ್ಲಕ್ಕಿಂತ ಮುಖ್ಯವಾಗಿ ಕಾಲೇಜಿನಲ್ಲಿ ಶ್ರಾವಣಿ ಇರುತ್ತಾಳೆ. ಅವಳನ್ನ ಹಾಗೆ ನಿತ್ಯ ಎದುರಿಸುವುದು ಎಷ್ಟು ಕಷ್ಟ. ಅರ್ಧಕ್ಕರ್ಧ ಕಾಲೇಜು ಬೇಡವೆನಿಸುತ್ತಿದೆ. ಹಾಗಂತ ಬಾಯಿ ಬಿಟ್ಟು ಹೇಳದಿದ್ದರೂ ಚಿರಂತ್ನ ಮನಸ್ಸಿನ ಆಳ ಶಿಶಿರನಿಗೆ ಅರ್ಥವಾಗುತ್ತಿದೆ. ಚಿರಂತ್ ಶ್ರಾವಣಿಯನ್ನ ಪ್ರೀತಿಸುತ್ತಾನ? ಚಟ್ಟನೆ ತಲೆ ಕೊಡವಿದ ಶಿಶಿರ್. ಅದು ಬೇಡದ ಭಾವ, ಒಲ್ಲದ ಪ್ರಶ್ನೆ, ಆದರೂ ತಲೆಗೆ ಬರುತ್ತೆ. ಇದೊಂದು ವಿಷಯದಲ್ಲಿ ಯಾಕೆ ತಾನು ಬಲಹೀನನಾಗ್ತಾನೆ? ತನಗೆ ಶ್ರಾವಣಿಯ ಕಡೆಗಿರುವ ಪ್ರೀತಿ, ತಾನು ಕಟ್ಟಿರುವ ಬೆಟ್, ಅದಕ್ಕಾಗಿ ಅನುಭವಿಸಿದ ಬವಣೆ ಎಲ್ಲವೂ ಗೊತ್ತಿರುವ ಏಕೈಕ ವ್ಯಕ್ತಿ ಚಿರಂತ್. ಅದೆಲ್ಲ ಗೊತ್ತಿದ್ದು ಹಾಗೆ ಮಿತ್ರದ್ರೋಹ ಮಾಡುತ್ತಾನ? No chance. ಆದರೂ ಹೀಗೆ ಒಮ್ಮೊಮ್ಮೆ ಬೇಸಿಗೆಯಲ್ಲಿ ಅಡ್ಡಮಳೆ ಬಿದ್ದ ಹಾಗೆ ಇದೊಂದು ವಿಕಾರವಾದ ಪ್ರಶ್ನೆ ಎದ್ದು ನಿಂತು ಮನಸ್ಸನ್ನ ಹುಳು ತಿನ್ನತೊಡಗುತ್ತದೆ. ಇದು ಬದಲಾಗಬೇಕು ಅಂತ ಶಿಶಿರ್ಚಂದ್ರ ಮನಸ್ಸಿನಲ್ಲಿ ಅಂದುಕೊಳ್ಳೋದಕ್ಕೂ ಕುಳಿತ ಚೇರ್ನಿಂದ ಥಟ್ಟನೆ ಎದ್ದು ನಿಂತ ಚಿರಂತ್, ಈಗ ಬಂದೆ, ನೀನು ಸಿಗರೆಟ್ ಮುಗಿಸೋದ್ರೊಳಗಾಗಿ ಅಂದವನೇ ಕ್ಯಾಂಟೀನ್ನಿಂದ ಹೊರಕ್ಕೆ ನಡೆದೇ ಬಿಟ್ಟ. ಯಾಕೆ ಹಾಗೆ ಎದ್ದು ಹೋದ ಅಂತ ಯೋಚಿಸಿದ ಶಿಶಿರನಿಗೆ ಉತ್ತರ ಸಿಕ್ಕಿದ್ದು ಕ್ಯಾಂಟೀನಿನ ಒಳಕ್ಕೆ ಶ್ರಾವಣಿ ಮತ್ತು ವಳ್ಳಿ ದೊಡ್ಡ ದನಿಯಲ್ಲಿ ಮಾತನಾಡುತ್ತಾ ನಗುತ್ತಾ ಬಂದಾಗಲೇ. ಇವರಿಬ್ಬರು ಬರೋದನ್ನ ನೋಡಿಯೇ ಚಿರಂತ್ ಎದ್ದು ಹೋಗಿದ್ದಾನೆ. ಪ್ರೀತಿಸುತ್ತಾನ? ಮತ್ತೆ ಹುಳು ಕದಲಿತು. ಕಂಗ್ರಾಟ್ಸ್ my dear genius ಅನ್ನುತ್ತಾ ಬಂದವಳೇ ಶಿಶಿರನ ಕೈಲಿದ್ದ ಸಿಗರೇಟು ಆಶ್ ಪಾಟ್ಗೆ ಎಸೆದು ಕೈ ಕುಲುಕಿದಳು ಶ್ರಾವಣಿ. ಅವಳ ಮುಖದಲ್ಲಿ ಸಂತೋಷ ದೇದೀಪ್ಯಮಾನವಾಗಿತ್ತು. ರಿಸಲ್ಟ್ ಶೀಟ್ನಲ್ಲಿ ಶಿಶಿರನ ಹೆಸರು ಊಹೆಗೂ ಮೀರಿ ಮಿನುಗಿತ್ತು. ಎರಡು ವರ್ಷಕ್ಕಾಗಿ ಸಾಕಾಗುವಷ್ಟು ಮಾರ್ಕ್ ತಂದುಕೊಂಡಿದ್ದ ಶಿಶಿರ್. ಕಣ್ಣುಗಳಲ್ಲಿ ಸಂತೋಷವಿತ್ತಾದರೂ ಅವುಗಳ ಮೃದುತ್ವದಲ್ಲಿ ಅಹಂಕಾರದ ಸೆಳಕು ಕಾಣಲಿಲ್ಲ. ಅವನು ಶ್ರಾವಣಿಯನ್ನ ನೋಡಿ ಸುಮ್ಮನೆ ನಕ್ಕ. ಕ್ಲಾಸಿನಲ್ಲಿ ಉಳಿದೆಲ್ಲರಿಗಿಂತ ಹೆಚ್ಚು ಮಾರ್ಕು ತಂದುಕೊಂಡವನ ಸಂತೋಷ ಆ ನಗೆಯಲ್ಲಿ ಇರಲಿಲ್ಲ. ಅವನು ಆ ಕ್ಷಣದಲ್ಲೂ ಚಿರಂತ್ ಬಗ್ಗೆ, ಅವನ ಪರೀಕ್ಷೆಗೆ ಕೂಡದಿದ್ದ ಬಗ್ಗೆ, ಈ ವರ್ಷ ಕಾಲೇಜ್ಗೆ ಬರುವುದಿಲ್ಲವೆಂದು ಕೈಗೊಂಡ ನಿರ್ಧಾರದ ಬಗ್ಗೆ ಮತ್ತು ಅವನು ಶ್ರಾವಣಿಯನ್ನ ಪ್ರೀತಿಸುತ್ತಾನ ಎಂಬ ಆತಂಕದ ಬಗ್ಗೆ ಯೋಚನೆ ಮಾಡುತ್ತಿದ್ದ. Hey smart guy, it calls for a celebration. ದೊಡ್ಡದೊಂದು ಪಾರ್ಟಿ ಕೊಡ್ಬೇಕು ನೀನು. ಇರಾನಿ ಚಾಯ್ ಅಂಗಡಿಯಲ್ಲಿ ಡಾಗ್ ಬಿಸ್ಕೆಟ್ ತಿನ್ನಿಸಿ ಆರಿದ ಟೀ ಕುಡಿಸಿದ್ರೆಲ್ಲ ಆಗಲ್ಲ. Let's go, ಇವತ್ ಪಾರ್ಟಿ ನಿಂದೆ.
ವಳ್ಳಿ ಹೆಚ್ಚು ಕಡಿಮೆ ಕಿರುಚುವ ದನಿಯಲ್ಲಿ ಮಾತನಾಡ್ತಾ ಇದ್ಲು. ಒಳ್ಳೆಯ ಮಾರ್ಕು ಅವಳಿಗೂ ಬಂದಿದ್ದವು. ಚಿರಂತ್ ತನಗಿಂತ ಅವಳಿಗೆ ಹತ್ತಿರದ ಬಂಧು. ಅವನು ಪರೀಕ್ಷೆ ಬಿಟ್ಟ ಸಂಗತಿ ಅವಳಿಗೂ ಬೇಸರ ತಂದಿದೆ. ಆದರೂ ವಳ್ಳಿ ಅದೆಷ್ಟು ಸಂತೋಷದಿಂದ ಇದ್ದಾಳೆ. ಯಾರನ್ನು ಪ್ರೀತಿಸದೆ ಇರುವವರು ಮತ್ತು ಪ್ರೀತಿಸಿದವರ ಅಷ್ಟೂ ಪ್ರೀತಿಯನ್ನ ಪಡೆದುಕೊಂಡವರು ಅವರಿಬ್ಬರು ಮಾತ್ರ ಹೀಗೆ ಸಂತೋಷವಾಗಿರಲಿಕ್ಕೆ ಸಾಧ್ಯ. ತನ್ನಂತೆ ತನ್ನಂತೆ ಪ್ರೀತಿಸುವವರಿಗೆ ಎಲ್ಲ ದೊರೆತೂ ಏನು ದೊರೆಯದಂತೆ ಉಳಿದು ಹೋದವರಿಗೆ ಈ ಸಂತೋಷ ದಕ್ಕಲಾರದು. ಯಾವುದೋ ಆತಂಕ, ಇನ್ಸೆಕ್ಯೂರಿಟಿ, ತವಕ, ಅನುಮಾನ ಕಾಡುತ್ತಲೇ ಇರುತ್ತವೆ ಶ್ರಾವಣಿ ಶಾಶ್ವತವಾಗಿ ತನಗೆ ದಕ್ಕುವ ತನಕ. ಹಾಗಂತ ಶಿಶಿರ್ಚಂದ್ರ ಯೋಚನೆ ಮಾಡುತ್ತಲೇ ಇದ್ದ. Let's go. ಇವತ್ತು ಕೈನೆಟಿಕ್ ಕೂಡ ತಂದಿಲ್ಲ ನಾನು. ಕಾರ್ ಮುಟ್ಟೋಕೆ ಮನಸ್ಸಾಗಲಿಲ್ಲ. ಬಸ್ಸಲ್ಲಿ ಹೋಗೋಣ, ಆಟೋದಲ್ಲಾದರೂ ಸರಿ. ಎಲ್ಲಾದರೂ ಚಿಕ್ಕ ಹೋಟ್ಲಲ್ಲಿ ಕೂತು ರುಚಿಯಾಗಿ ಏನಾದರೂ ತಿನ್ನೋಣ. ಸುಮ್ಮನೆ ಹರಟೋಣ. ಸಂಜೆ ಹೊತ್ತಿಗೆ ಫುಟ್ಪಾತ್ ಮೇಲೆ ನಿಂತ್ಕೊಂಡು ಪಾನಿಪುರಿ ತಿನ್ನೋಣ. ಒಂದು ಕೆಟ್ಟ ಸಿನಿಮಾ ಅರ್ಧ ನೋಡೋಣ. ಇಡೀ ದಿನ ಇವತ್ತು ಒಟ್ಟಿಗಿರೋಣ. ಚಲೋ ಜೀನಿಯಸ್ ಅಂದವಳೆ ಶ್ರಾವಣಿ ಎದ್ದೇ ಬಿಟ್ಟಳು. ಶಿಶಿರನಿಗೆ ಬೇರೆ ದಾರಿ ಇರಲಿಲ್ಲ. ಮನಸ್ಸು ಅದೆಷ್ಟೋ ದಿನಗಳ ನಂತರ ಭೇಟಿಯಾದ ಅವಳೊಂದಿಗೆ ಇಡೀ ದಿನ ಇರಲು ಚಡಪಡಿಸುತ್ತಿದ್ದುದು ಹೌದು. ಕ್ಯಾಂಟೀನಿನಿಂದ ಹೊರಬರುವಾಗ ಚಿರಂತ್ಗಾಗಿ ಕಣ್ಣು ಹೊರಡಿದ. ಅವನು ಕಾಲೇಜಿನ ಆಸುಪಾಸಿನಲ್ಲೆಲ್ಲೂ ಕಾಣುವುದಿಲ್ಲವೆಂದು ಈಗ ಬರ್ತೀನಿ ಅಂತ ಕ್ಯಾಂಟೀನಿನಿಂದ ಎದ್ದು ಹೋದವನು ಯಾವ ಕಾರಣಕ್ಕೂ ಮತ್ತೆ ಬರುವುದಿಲ್ಲವೆಂದು ಖಾತರಿಯಾಗಿ ಶಿಶಿರನಿಗೆ ಗೊತ್ತಿತ್ತು. ಆದರೂ ಅವನಿಗಾಗಿ ಕಣ್ಣು ಹರವಿ ನೋಡಿದ. ಒಳಮನಸ್ಸು ಹೇಳುತ್ತಿತ್ತು, ಇವತ್ತು ವಳ್ಳಿ ಕೂಡ ಇಲ್ಲದೆ ಹೋಗಿದ್ರೆ ಚೆನ್ನಾಗಿತ್ತು. ಶ್ರಾವಣಿ ದೊಡ್ಡ ಸಂತೋಷದಲ್ಲಿ ಇದ್ದಳು. ಶಿಶಿರನಿಗೆ ಬಂದ ಮಾರ್ಕುಗಳಲ್ಲಿ ಅರ್ಧ ಕೂಡ ಅವಳಿಗೆ ಬಂದಿರಲಿಲ್ಲ. ಪುಸ್ತಕ ಮುಟ್ಟಿದ್ದೇ ಪರೀಕ್ಷೆಗೆ ಮೂರು ದಿನಕ್ಕೆ ಮುಂಚೆ. ಆದರೂ ಎಲ್ಲ ಸಬ್ಜೆಕ್ಟು ಪಾಸಾಗಿದ್ವು. ಸಂತೋಷ ಅದಕ್ಕಲ್ಲ ಅಂತ ಶಿಶಿರನಿಗೆ ಗೊತ್ತಿತ್ತು. ಶ್ರಾವಣಿ ಕೂಡ ನನ್ನದೇ ಸ್ಥಿತಿಯಲ್ಲಿ ಇದ್ದಾಳೆ. ಎದೆಯಿಂದ ಎದ್ದು ಬಂದ ಮಧುರ ಭಾವ ಗಂಟದಲ್ಲೇ ಅಟಕಿಕೊಂಡ ಸ್ಥಿತಿ ಅದು. ಪ್ರೀತಿಸ್ತಿದ್ದೀನಿ ಅಂತ ಇಬ್ಬರೂ ಹೇಳಿಕೊಳ್ಳದೆ ಇರುವ, ಆದರೆ ಇಬ್ಬರಿಗೂ ಅದು ಗೊತ್ತಾಗಿರುವ, ಎಲ್ಲಿ ಹೇಳಿಕೊಂಡು ಬಿಡುತ್ತೇವೋ ಅಂತ ಇಬ್ಬರು ಆತಂಕ ಪಡುವ ವಿಚಿತ್ರ ಸ್ಥಿತಿ ಇದೆಯಲ್ಲ, ಪ್ರೇಮದಲ್ಲಿ ಅದಕ್ಕಿಂತ ಮಧುರವಾದದ್ದು ಮತ್ತೊಂದಿಲ್ಲ. ಮಾತು ಆಡದ್ರೆ ಹೋಯ್ತು ಎಂಬ ಭಯ, ಆಡಿಬಿಡುತ್ತೇನೇನೋ ಎಂಬ ಆತಂಕ, ಆಡದೆ ಹೀಗೆ ದಿನ ಕಳೆದು ಬಿಡುತ್ತೇನೇನೋ ಎಂಬ ದುಗುಡ, ಅದೂ ಆಡಿಬಿಟ್ಟರೆ ಅದೆಲ್ಲ ಮಾಧುರ್ಯ ಮುಗಿದು ಹೋದೀತು ಎಂಬ ಎಚ್ಚರಿಕೆ. ಶ್ರಾವಣಿಯಲ್ಲಿ ಅವೆಲ್ಲ ಮೈಗೂಡಿದ್ದವು. ಅವೆಲ್ಲದರ ಜೊತೆಗೆ ಅವಳಲ್ಲಿ ಮತ್ತೂ ಒಂದು ಸಂತೋಷ ಮನೆ ಮಾಡಿತ್ತು. ಪರೀಕ್ಷೆ ಮುಗಿದು ಕಾಲೇಜು ಮತ್ತೆ ಆರಂಭವಾಗುವ ಆ ಮಧ್ಯ ಬೇಸಿಗೆಯಲ್ಲಿ ಪವರ್ ಟವರ್ಸ್ನ ಪುಟ್ಟ ಒಡತಿ ಶ್ರಾವಣಿ ತನ್ನ ಪ್ರತಿಸ್ಪರ್ಧಿ ಚಿರಂತ್ಗೆ ಅನಾಮತ್ತು ಮೂರು ಟೆಂಡರ್ಗಳಲ್ಲಿ ಅವನ್ನು ನಿರೀಕ್ಷಿಸಲು ಸಾಧ್ಯವೇ ಇಲ್ಲವೆಂಬಂತಹ ಹೊಡೆತ ಕೊಟ್ಟಿದ್ದಳು.
ಒಂದು ಬೆಳೆದು ನಿಂತ ದೊಡ್ಡ ಕಂಪನಿಗೆ ಮೂರು ಪ್ರಮುಖ ಟೆಂಡರ್ಗಳು ತಪ್ಪಿ ಹೋದರೆ ಅದು ಹೇಗೋ ಭರಿಸಿಕೊಳ್ಳುತ್ತದೆ. ಆದರೆ ಚಿರಂತ್ನಂತಹ ಎಳಸು ಕಾಂಟ್ರಾಕ್ಟರ್, ಕೂರಲು ಆಫೀಸು ಇಲ್ಲದೆ ಮರದ ಕೆಳಗೆ ನಿಂತು ಸಂಚು ಮಾಡಿ ಮೊದಲ ನಾಲ್ಕು ಟೆಂಡರ್ ಗೆದ್ದವನು ಈಗ ತಿಂದ ಮೂರು ಟೆಂಡರ್ಗಳ ಹೊಡೆತದಿಂದಾಗಿ ಕಂಗಾಲಾಗಿ ಹೋಗಿರ್ತಾನೆ. ಅದರಲ್ಲೂ ಅವನಿಗೆ ಆ ಹೊಡೆತಗಳು ಅನಿರೀಕ್ಷಿತವಾದದ್ದಾಗಿದ್ದವು. ಕಡೆಯ ನಿಮಿಷದ ತನಕ ಎಲ್ಲ ಸರಿ ಇದೆ ಅನ್ನಿಸ್ತಾ ಇತ್ತು. ಆದರೆ ಟೆಂಡರ್ ಘೋಷಣೆಯಾಗುವ ಹೊತ್ತಿಗೆ ಇಡೀ ವ್ಯವಸ್ಥೆ, ತನ್ನ ಹುನ್ನಾರ, ಮಾಡಿದ ಪ್ರಯತ್ನ, ಕೊಟ್ಟ ಲಂಚ ಎಲ್ಲವೂ ಬುಡಮೇಲಾಗಿ ಶುದ್ಧ ಶೂನ್ಯ ನಿರ್ಮಾಣವಾಗಿ ಬಿಡುತ್ತಾ ಇತ್ತು. ಎಲ್ಲೂ ಎಡವಟ್ಟಾಗದಂತೆ ತನಗಾಗ್ಲಿ ಗಿರಿಬಾಬುವಿಗಾಗ್ಲಿ ಆಫೀಸಿನ ಇತರೆ ಸಿಬ್ಬಂದಿಯವರಿಗಾಗಲಿ ಚಿಕ್ಕ ಸುಳಿವು ಸಿಗದಂತೆ ಏಕಾಂಗಿಯಾಗಿ ಎಲ್ಲವನ್ನೂ ಮ್ಯಾನೇಜ್ ಮಾಡಿಬಿಡ್ತಾ ಇದ್ಲು ಶ್ರಾವಣಿ. ಇದು ಹೇಗೆ ಸಾಧ್ಯ? ಅಪ್ಪನ ಗುಣವ? ಎಕ್ಸ್ಪೀರಿಯನ್ಸ್ ಕೂಡ ಅನುವಂಶಿಕವಾಗಬಲ್ಲದಾ? ಚಿರಂತ್ ತಲೆ ಕೆಡಿಸಿಕೊಳ್ತಾ ಇದ್ದ. ಅವನಲ್ಲಿನ ಜಿದ್ದು ಕೆರಳಿದ ಚಿರತೆಯಂತಾಗ್ತಾ ಇತ್ತು. ಆದರೆ ಶ್ರಾವಣಿಯ ಇದೆಲ್ಲ ಸ್ಮಾರ್ಟ್ ವರ್ತನೆಯ ಹಿನ್ನೆಲೆಯಲ್ಲಿ ಪಳಗಿದ ವ್ಯವಹಾರಿ ಶರ್ಮಿಳಾ ಇದ್ದಾಳೆ. ಅವಳ ನಿರ್ದೇಶನವಿಲ್ಲದೆ ಈ ಹುಡುಗಿ ಇಂತಹ ಗೆಲುವು ಗೆಲ್ಲಲು ಸಾಧ್ಯವೇ ಇಲ್ಲ. ಅಪ್ಪನ ಗುಣ, ಅನುವಂಶಿಕ ಎಕ್ಸ್ಪೀರಿಯನ್ಸು ಎರಡು ಸುಳ್ಳು ಅಂತ ಶಿಶಿರನಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಚಿರಂತ್ನ ಮೂರು ಸೋಲುಗಳು ಶಿಶಿರನನ್ನ ಚಿಂತೆಗೆ, ಆತಂಕಕ್ಕೆ ನೂಕಿದ್ದವು. ಆದರೆ ಗೆಲ್ಲುತ್ತಿರುವವಳು ತನ್ನ ಹುಡುಗಿಯೇ ಅಲ್ವೇ? ಅದು ಚಿಂತೆ ಮತ್ತು ಆತಂಕ ಮರೆಸುತ್ತಿತ್ತು. ಪ್ರೀತಿಸಿದ ಬಳೆದುರು ಸೋಲಂದೇ ಏಕೆ? ಸರ್ವನಾಶವೂ ಮಧುರವೇ. ಶಿಶಿರ್ ನಗುತ್ತಾ ನಡೆಯತೊಡಗಿದ. ಮೂರು ಜನ ಮಧ್ಯಾಹ್ನದ ಊಟವನ್ನ ಮಧ್ಯಮ ವರ್ಗದ ಹೋಟೆಲ್ಲೊಂದರ ಫ್ಯಾಮಿಲಿ ರೂಮ್ನಲ್ಲಿ ಕುಳಿತು ಮಾಡಿದರು. ಆಟೋ ಹತ್ತಿ ಅಲೆದರು. ಅವತ್ತಿನ ದಿನದ ನೆನಪಿಗೆ ಅಂತ ಮೂರು ಜನ ಒಬ್ಬರಿಗೊಬ್ಬರು ಪುಟ್ಟ ಪುಟ್ಟ ಗಿಫ್ಟ್ಗಳನ್ನ ಕೊಟ್ಟುಕೊಂಡರು. ಶ್ರಾವಣಿಗೆ ಅವನು ಮೆಳ್ಳಗಣ್ಣಿನದ್ದೊಂದು ಗೊಂಬೆ ಕೊಡಿಸ್ದ. ಅವನ ಹಳೆಯ ರಿಸ್ಟ್ ವಾಚ್ಗೆ ಶ್ರಾವಣಿ ಹೊಸ ಸ್ಟ್ರಾಪ್ ಕೊಡಿಸಿದಳು. ಇಬ್ಬರು ಸೇರಿ ವಳ್ಳಿಗೆ ಒಂದು ಮಿಕ್ಕಿ ಮೌಸ್ ಚಿತ್ರವಿರುವ ಬನೀನ್ ಕೊಡಿಸಿದ್ರು. ಮಧ್ಯಾಹ್ನದ ಹೊತ್ತಿಗೆ ಅವರು ಮೆಜೆಸ್ಟಿಕ್ಕಿನ ಪುರಾತನ ಥಿಯೇಟರ್ ಒಂದರ ಬಾಲ್ಕನಿಯಲ್ಲಿ ಕುಳಿತು ಥಿಯೇಟರ್ಗಿಂತ ಪುರಾತನವಾದದ್ದೊಂದು ತಮಿಳು ಸಿನಿಮಾ ನೋಡತೊಡಗಿದ್ದರು. ಇಡೀ ಬಾಲ್ಕನಿಗೆ ಅವರೇ ಮೂರು ಜನ. ವಳ್ಳಿಯ ಪಕ್ಕದಲ್ಲಿ ಶ್ರಾವಣಿ, ಶ್ರಾವಣಿಯ ಪಕ್ಕದಲ್ಲಿ ಶಿಶಿರ್. ದೀಪವಾರಿದ ಕೊಂಚ ಹೊತ್ತಿಗೆ ಶ್ರಾವಣಿಯ ಕೆನ್ನೆ ಶಿಶಿರನ ಭುಜಕ್ಕೆ ಆನಿಕೊಂಡಿತ್ತು. ನಾನು ಇಷ್ಟೊಂದು ಬಲಹೀನನಾಗಬಾರದು ಅಂತ ಹತ್ತು ಸಲ ತನ್ನಲ್ಲೇ ಹೇಳಿಕೊಂಡನಾದರೂ ಶ್ರಾವಣಿಯ ಆ ಸ್ಪರ್ಶ ಅವನ ದೇಹದ ಪ್ರತಿ ಕಣವನ್ನು ಕದಲಿಸಿ ಹಾಕ್ತಾ ಇತ್ತು. ಸಾವಿರ ಸೇವಂತಿಗೆ ಹಿಂಡಿ ತಯಾರಿಸಿದಂತೆ ಘಮಘಮಿಸುತ್ತಿದ್ದ ಅಪರೂಪದ ಸ್ಪ್ರೇ ಒಂದನ್ನು ಹಾಕಿಕೊಂಡಿದ್ದಾಳೆ. ತಲೆಗೂದಲಲ್ಲಿ ತೆಳುವಾಗಿ ಮೆಹಂದಿ, ಉಟ್ಟ ಸೀರೆಯ ನುಣುಪು ಯಾವಾಗಲೂ ಕೈಗೆ ತಾಕಿದಂತಾಗುತ್ತದೆ. ಭುಜಕ್ಕೆ ಕೆನ್ನೆಯನ್ನು ಆನಿಸಿದವಳ ಉಸಿರು ಆತ್ಮಕ್ಕೆ ತಾಕಿ ಅಲ್ಲೇ ಉಳಿಯುತ್ತಿದೆ. ಶಿಶಿರ್ ಸಣ್ಣಗೆ ಕಂಪಿಸತೊಡಗಿದ್ದ. ಬದುಕು ಇವತ್ತಿನ ತನಕ ಇಂತಹದ್ದೊಂದು ಪರೀಕ್ಷೆಗೆ ಒಡ್ಡಿರಲಿಲ್ಲ. ತನಗೇ ಗೊತ್ತಿಲ್ಲದೆ, ತನ್ನ ನಿಯಂತ್ರಣವೇ ಇಲ್ಲದೆ. ಶ್ರಾವಣಿ, I love you ಅಂದ್ಬಿಡ್ತಾನ? ಶಿಶಿರ್ ಆತಂಕಗೊಂಡ. ಶ್ರಾವಣಿ ಬೇರೆಯದೇ ಮನಸ್ಥಿತಿಯಲ್ಲಿದ್ದಳು. ಈ ಸಿನಿಮಾ, ಈ ಕತ್ತಲು, ಈ ಸಾಮೀಪ್ಯ ಮುಗಿಯಲೇಬಾರದು. ಇಡೀ ಜನ್ಮ ಹೀಗೆ ಶಿಶಿರನ ಹೆಗಲಿಗೆ ಮುಖವಿಕ್ಕಿಕೊಂಡೇ ಕುಳಿತು ಕಳೆದು ಬಿಡಬೇಕು. I love you ಅಂತ ಹೇಳಲೇಬಾರದು. ಪ್ರೀತಿ ತಮ್ಮಿಬ್ಬರ ಮಧ್ಯೆ ಹೊಳೆಯಾಗಿ, ನದಿಯಾಗಿ, ಮಹಾನದಿಯಾಗಿ ತಂತಾನೆ ಹರಿದು ಬಿಡಬೇಕು. ಏನು ಬೇಕಾದರೂ ಮಾಡಲಿ ಶಿಶಿರ್, ತನ್ನನ್ನ ಹೀಗೆ ಅವಚಿ ಎದೆಯೊಳಕ್ಕೆ ಇಂಗಿಸಿಕೊಂಡು ಬಿಡಲಿ, ಉಸಿರು ಹೀರಿಬಿಡಲಿ, ದೇಹದ ಒಳಗಿನ ಜೀವಜಲ ಮೊಗೆ ಮಾಡಿ ಎತ್ತು ಕುಡಿದು ಬಿಡಲಿ. ಅವನ ದಿಟ್ಟ ತೋಳಿಗೆ ಹೀಗೆ ಒರಗಿ ಕುಳಿತಿರುವಾಗಲೇ ಬೇಕಾದರೆ ಸಾವು ಬಂದು ಬಿಡಲಿ. ಭಗವಂತ, ಈ ಕ್ಷಣಗಳು ಹೀಗೆ ಜಾರಿಯಲ್ಲಿರಲಿ. ಶ್ರಾವಣಿಯ ಆತ್ಮದಲ್ಲಿ ಒಂದು ಪ್ರಾರ್ಥನೆ ಅಲೆಯುತ್ತಿತ್ತು. ಅರ್ಧ ಆಯ್ತು, let's go, ನಮ್ಮನೆಯಲ್ಲಿ ಕಾಯ್ತಿರ್ತಾರೆ. ಇಂಟರ್ವೆಲ್ಗೆಂದು ದೀಪಗಳು ಹೊತ್ತಿಕೊಳ್ಳುತ್ತಿದ್ದಂತೆಯೇ ಸ್ಪ್ರಿಂಗಿನಂತೆ ಎದ್ದು ನಿಂತು ಹೇಳಿದಳು ವಳ್ಳಿ. ಅವಳಿಗೆ ತಮಿಳು ಸಿನಿಮಾ, ಖಾಲಿ ಥಿಯೇಟ್ರು, ಇವರಿಬ್ಬರ ಮೌನ ಎಲ್ಲವೂ ಬೋರೆದ್ದು ಹೋಗಿದ್ದವು. ಇಲ್ಲಿಂದ ಹೊರಬಿದ್ದರೆ ಸಾಕು ಅನ್ನಿಸ್ತಾ ಇತ್ತು. ಆದರೆ ಶ್ರಾವಣಿ, ನಾನು ಪೂರ್ತಿ ಪಿಕ್ಚರ್ ನೋಡಬೇಕು ಅಂದುಬಿಟ್ಟಳು. ಮೂರು ಜನ ಇಂಟರ್ವೆಲ್ನಲ್ಲಿ ಹೊರಬಂದು ಕೌಂಟರಿನ ಮುಂದೆ ನಿಂತು ಸಾಫ್ಟ್ ಡ್ರಿಂಕ್ಸ್ ಕುಡಿದರು. ಶಿಶಿರ್ ಚಂದ್ರ ಅವಸರಕ್ಕೊಂದು ಸಿಗರೇಟ್ ಸೇದಿ ಮುಗಿಸ್ದ. ಅವನು ಹಾಗೆ ವಿನಾಕಾರಣ ಮಂಕಾದದ್ದನ್ನ ವಳ್ಳಿ ಗಮನಿಸಿದಳಾದರೂ ಕಾರಣ ಕೇಳುವ ವ್ಯವಧಾನ, ಸಮಯ ಎರಡೂ ಅವಳಿಗೆ ಇರಲಿಲ್ಲ. ಇಬ್ಬರನ್ನೇ ಬಿಟ್ಟು ಥಿಯೇಟರಿನ ಬಾಗಿಲು ತೆಗೆಸಿಕೊಂಡು ಆಟೋ ಹಿಡಿದು ಅವಳು ಹೊರಟೇ ಹೋದಳು. ಒಂದೇ ಒಂದು ಮಾತು ಆಡದೆ ಶಿಶಿರ್ ಮತ್ತು ಶ್ರಾವಣಿ ಖಾಲಿ ಬಾಲ್ಕನಿಯ ಒಳಕ್ಕೆ ನಡೆದು ಬಂದರು. ಕುರ್ಚಿಗಳ ಮೇಲೆ ಕೂರುತ್ತಿದ್ದಂತೆಯೇ ದೀಪ ವಾರಿಸಿದವು. ಶಿಶಿರ್, ನಾನು ತಪ್ಪು ಮಾಡಿದ್ರೆ ನನಗೆ ಹೇಳು ಅಂದವಳೆ ಶ್ರಾವಣಿ ಅವನ ಎದೆಯ ಮೇಲೆ ಮುಖವಿಕ್ಕಿ ಮಲಗಿಬಿಟ್ಟಳು. ಶಿಶಿರ್ ಚಂದ್ರ ಸುಮ್ಮನೆ ತಂದು ತನ್ನ ಬಲಿಷ್ಠವಾದ ವಿಶಾಲವಾದ ಅಂಗೈಯನ್ನ ಅವಳ ಬೆನ್ನ ಮೇಲೆ ಇರಿಸಿದ. ಕಾಲ ಸ್ತಂಭೀಭೂತವಾಗಿತ್ತು. ಹಾಗೆ ಅವರು ಉಳಿದರ್ಧ ಸಿನಿಮಾದ ಉದ್ದಕ್ಕೂ ಒಂದಿಷ್ಟೂ ಚಲಿಸದೆ, ಕದಲದೆ, ಮಾತನಾಡದೆ, ಕೊಸರದೆ, ಮಿಸುಕದೆ ಕಡೆದಿಟ್ಟ ಅಮೃತ ಶಿಲೆಯ ಪುತ್ಥಳಿಗಳಂತೆ ಒಬ್ಬರನ್ನೊಬ್ಬರು ಅರೆಬರೆಯಾಗಿ ಅವಚಿಕೊಂಡು ಕುಳಿತೇ ಇದ್ದರು. ಕೊಂಚ ಹೊತ್ತಿನ ಒಳಗಾಗಿ ಶಿಶಿರ್ಚಂದ್ರ ತನ್ನ ಉಸಿರಾಟ ಸ್ಥಿಮಿತಕ್ಕೆ ತಂದುಕೊಂಡಿದ್ದ. ಅವಳ ಬೆನ್ನ ಮೇಲಿನ ಅಂಗೈಗೆ ವಾಂಛೆ ಕಲಿಸಲಿಲ್ಲ. ಅದೆಷ್ಟು ಸ್ಥಿರವಾಗಿ ಅವನ ಅಂಗೈ ಅಲ್ಲಿ ಹರಡಿತ್ತು ಅಂದ್ರೆ ಶ್ರಾವಣಿ ಅದರಲ್ಲೇ ಅತಿದೊಡ್ಡ ಕಂಫರ್ಟ್ ಅನುಭವಿಸುತ್ತಿದ್ದಳು. ಯಾವುದೋ ಭದ್ರತಾ ಭಾವ. ಅವಳಿಗೆ ಮತ್ತೇನನ್ನೂ ಬೇಕಿರಲಿಲ್ಲ. ಅವನು I love you ಅನ್ನಬೇಕಿರಲಿಲ್ಲ, ಅವಚಿ ಹತ್ತಿರಕ್ಕೆ ಎಳೆದುಕೊಳ್ಳಬೇಕಿರಲಿಲ್ಲ, ಮಾತನಾಡಿ ರಿಯಾಕ್ಟ್ ಮಾಡಬೇಕಿರಲಿಲ್ಲ. ಸುಮ್ಮನೆ ತನ್ನ ಬೆನ್ನ ಮೇಲೊಂದು ಅಂಗೈ ಇರಿಸಿದ್ದ. ಅದು ಅದು ಶಾಶ್ವತ ಪ್ರೀತಿಯ ಹಸ್ತ.
ಜಗತ್ತಿನ ಪ್ರತಿ ಹುಡುಗಿಯೂ ಬಯಸುವ ಕಂಫರ್ಟ್ ಇದೇ ಕಣೋ ಜೀನಿಯಸ್. ಕಾಮವಲ್ಲದ ಸಾಮೀಪ್ಯ, ಅವಸರವಿಲ್ಲದ ಅಪ್ಪುಗೆ, ಆವರಿಸಿಕೊಳ್ಳದ ಸಾಮೀಪ್ಯ, ಇಲ್ಲದಿದ್ದರೂ ಇದೇ ಎಂಬಂತೆ ಫೀಲ್ ಆಗುವ ಸ್ಪೇಸ್. ಪ್ರೀತಿಸ್ತೀಯಾ ಅಂತ ಬಾಯ್ಬಿಟ್ಟು ಕೇಳದೆ ಪ್ರೀತಿಸ್ತಾಳೆ ಬಿಡು ಅಂತ ತನಗೆ ತಾನೇ ತಂದುಕೊಳ್ಳುವ ಕಾನ್ಫಿಡೆನ್ಸ್, ಮಾತೇ ಆಡದೆ ಸಾವಿರ ಭಾವ ತಿಳಿಸಿಕೊಡುವ ಸೌಮ್ಯ ಉಸಿರಾಟ, ಯಾವುದಕ್ಕೂ ತವಕಿಸದೆ ಸ್ಥಿರವಾಗಿ ತಬ್ಬಿ ಹಿಡಿದ ನೀಳ ಬೆರಳು. ನೀನು ಕೊಡುತ್ತಿರುವ ಈ ಕ್ಷಣಗಳ ಕಂಫರ್ಟ್ಗೆ ಬದಲಾಗಿ ನನ್ನ ಸರ್ವಸ್ವವನ್ನು ಕೊಟ್ಟುಬಿಡು ಅಂದರೆ ಕೊಟ್ಟು ಬಿಟ್ಟೇನು. ಆದರೆ ಕೊಟ್ಟುಬಿಟ್ರೆ ಎಲ್ಲ ಮುಗಿದು ಹೋಗುತ್ತದೆ ಅನ್ನೋ ಆತಂಕ. ಹೀಗಾಗಿ ನೀನು ಕೊಟ್ಟಷ್ಟೇ ಕಂಫರ್ಟ್ ನಿನಗೂ ಕೊಟ್ಟು ಹೀಗೆ ಹೀಗೆ ನಿನ್ನ ಎದೆಯ ಮೇಲೆ ನಿಶ್ಚಲಳಾಗುತ್ತೇನೆ. ಶ್ರಾವಣಿಯ ಮನಸ್ಸು ಮಾತಾಡಿತ್ತು, ಶಿಶಿರನ ವ್ಯಕ್ತಿತ್ವ ಕೇಳಿಸಿಕೊಂಡಿತ್ತು. ಅವರಿಬ್ಬರು ಮಾತೇ ಆಡದೆ ಥಿಯೇಟರ್ನಿಂದ ಹೊರಬಂದಾಗ ಬೆಂಗಳೂರಿನ ತುಂಬಾ ಒಂದು ಆಹ್ಲಾದ ಸಾಯಂಕಾಲ ಹರಡಿತ್ತು. ಅವರು ಮೊದಲೇ ನಿಶ್ಚಯಿಸಿಕೊಂಡಿದ್ದರೇನೋ ಎಂಬಂತೆ ಆಟೋ ಹತ್ತಿ ತಮ್ಮ ಪ್ರೀತಿಯ ಸ್ವಿಮ್ಮಿಂಗ್ ಪೂಲ್ ರಸ್ತೆಗೆ ಹೋದರು. ಸಾಲು ಮರಗಳ ಕೆಳಗೆ ನಿರ್ಮಾನುಷ ಬೀದಿಯಲ್ಲಿ ಮಾತೇ ಇಲ್ಲದೆ ಹೆಜ್ಜೆ ಹಾಕಿದರು. ಅವಳನ್ನ ಕರೆದೊಯ್ದು ಮನೆಯ ತಿರುವಿನ ತನಕ ಬಿಟ್ಟ ಶಿಶಿರ್ ಚಂದ್ರ ಸಣ್ಣ ದನಿಯಲ್ಲಿ ಗುಡ್ ನೈಟ್ ಹೇಳಿದ. ಡ್ರೈವರ್ ಇರ್ತಾನೆ, ಕಾರ್ ಕಳಿಸ್ತೀನಿ ಇರು ಅಂದಳು ಶ್ರಾವಣಿ. ಈ ರಾತ್ರಿ ಸುಮ್ಮನೆ ನಡೀತೀನಿ, ರಾತ್ರಿ ಇಡೀ ನಡೀತೀನಿ. ತುಂಬ ದಣಿಯದ ಹೊರತು ಇವತ್ತು ನಾನು ನಾನಾಗೋದಿಲ್ಲ ಶ್ರಾವಣಿ. ಗುಡ್ ನೈಟ್ ಅಂದವನೇ ಹಿಂತಿರುಗಿ ಹೆಜ್ಜೆ ಹಾಕತೊಡಗಿದ. ಮನೆಯ ಬಾಲ್ಕನಿಯಲ್ಲಿ ನಿಂತಿದ್ದ ಗಿರಿಬಾಬು ಮತ್ತು ಶ್ರಾವಣಿಯ ತಾಯಿ ಮೃಣಾಲಿನಿಗೆ ಅವನು ಆಡಿದ ಮಾತು ಕೇಳಿಸಲಿಲ್ಲ. ಆದರೆ ಆಡದೆ ಉಳಿಸಿಕೊಂಡ ಭಾವ ಆ ಕತ್ತಲಲ್ಲೂ ಕಾಣಿಸಿದಂತಾಯಿತು. ಶ್ರಾವಣಿಗೆ ಆ ರಾತ್ರಿ ಒಂದೇ ಒಂದು ಕನಸು ಬೀಳಲಿಲ್ಲ. ಏಕೆಂದರೆ ಶ್ರಾವಣಿ ಮಲಗಲಿಲ್ಲ. ಶಿಶಿರ ಕೋಣನಕುಂಟೆಯ ಮನೆ ತಲುಪಿಕೊಂಡಾಗ ರಾತ್ರಿಯ ಮೂರನೇ ಜಾವ ಮುಗಿದಿತ್ತು. ಇದೆಲ್ಲಿಂದ ಬಂತು? ಕೊಂಚ ಅವಕ್ಕಾದವನಂತೆ ಕೇಳಿದ ಶಿಶಿರ್ಚಂದ್ರ. ಸನ್ನಿವೇಶ ಬದಲಾಗ್ತಾ ಇದೆ. ಎದುರಿಗೆ ನಿಂತ ಪ್ರಶಾಂತಿನಿಯ ತುಟಿಯಲ್ಲಿ ಚಿಕ್ಕ ನಗೆ. ಶಿಶಿರ ಆ ಕ್ಷಣಕ್ಕೆ ಅವಾಕ್ಕಾಗಿದ್ದು ಏನನ್ನ ನೋಡಿ? ಕೇಳೋಣ.